ಆ ಹಿಂದೂ ಸಾಮ್ರಾಟ ಹೃದಯ ಯತ್ನಾಳ್ ಅವರು ಬಂದ್ರೆ ನಾವು ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ ಬಹುಮತದಿಂದ ಗೆಲ್ತೇವೆ ಅಂತ ಹೇಳಿ ಅವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಕರ್ಕೊಂಡು ಹೋದ್ರು. ಅದನ್ನ ಮರ್ತಿದ್ರ ತಂದೆ ಮಕ್ಕಳೇ, ವಿಜೇಂದ್ರ ಯಡಿಯೂರಪ್ಪನವರೇ, ನಾವು ನೀವು ಮರ್ತಿದ್ರ ಅದನ್ನ. ನೀವೆಷ್ಟು ಜನ ಕೆಲ್ಸಿದ್ರಿ? ಇದೇ ಮಲ್ಲಿಕ, ಇದೇ ಭಗವಂತ ಖೂಬಾನ ಕೆಡಲಿಕ್ಕೆ ನೀವೇ ಕಾರಣೀಭೂತರು. ಇದೇ ಶರಣು ಸಲಗಾರ್, ಪ್ರಭು ಚವ್ಹಾಣ್ ಎಲ್ಲರೂ ಸೇರಿ ಅವ್ರನ್ನ ಕೆಡವಿದ್ರು. ನೀವೇನ್ ಮಾಡಿದ್ರಿ? ದಾವಣಗೆರೆಯಲ್ಲಿ ಸಿದ್ದೇಶ್ವರ ಧರ್ಮ ಪತ್ನಿ ಅವ್ರು ಕೆಡಲಿಕ್ಕೆ ನೀವೇನ್ ಮಾಡಿದ್ರಿ? ಉಳ ಒಪ್ಪಂದ ಶಿವಶಂಕರಪ್ಪನ ಜೊತೆ ನೀವು ಹೊಂದಾಣಿಕೆ ಮಾಡ್ಕೊಂಡ್ರಿ.
ಗಾಯತ್ರಿ.
ಹಿಂದೂಗಳ ಹೃದಯ ಸಾಮ್ರಾಟ ಬಡಿದೆಬ್ಬಿಸುವ ನಾಯಕ ಪ್ರತಾಪ್ ಸಿಂಹ ಅವರಿಗೂ ಕೂಡ ನೀವು ಟಿಕೆಟ್ ಕೊಡದೆ ಮೋಸ ಮಾಡಿದ್ರಿ. ಇಲ್ಲಿ ಏನ್ ಮಾಡಿದ್ರಿ? ಅನಂತಕುಮಾರ್ ಹೆಗಡೆ ಅವರಿಗೆ, ಅನಂತಕುಮಾರ್ ಹೆಗಡೆ ಅವ್ರದ್ದು ಏನ್ ತಪ್ಪು ಪಾತ್ರ ಇತ್ತು ಅವ್ರಿಗೆ ಕೂಡ ಮುಗಿದ್ಬಿಟ್ರಿ. KS ಈಶ್ವರಪ್ಪನವರು ಒಬ್ಬರು ನಮ್ಮ ಹಾಲು ಮತದ ಸಮಾಜದ ದೊಡ್ಡ ನಾಯಕ, ಅವರು ಕೂಡ ನಿಮ್ಮ ಜೊತೆಯಲ್ಲಿ ಸೈಕಲ್ ತುಳಿದು ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದ್ದಾರೆ. ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರೇ, ಅವರಿಗೆ ಕೂಡ ನೀವು ಮುಗಿಸಿದ್ರಿ. ಇವತ್ತು KS ಈಶ್ವರಪ್ಪನವರು ಕೂಡ ಮಾಜಿ ಉಪಮುಖ್ಯಮಂತ್ರಿ ರಾಜ್ಯದ್ದು, ಅವರು ಕೂಡ ಒಬ್ಬ ಹಿಂದುತ್ವವಾದಿ, ಅವ್ರನ್ನು ಹೊರಗೆ ಹಾಕಿದ್ರಿ. ಏನಿದು ನಿಮ್ಮ ಆಟ? ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. ಕರಡಿಯ ನಮ್ಮ ಸರಳ ಸಂಗಣ್ಣ ಕರಡಿ ಕರ್ನಾಟಕ ರಾಜ್ಯದ ಅಟಲ್ ಬಿಹಾರಿ ವಾಜಪೇಯಿ ಎಂದೇ ಕರೆಸಿಕೊಂಡಂತ ಅವ್ರಿಗೂ ನೀವು ಮೋಸ ಮಾಡಿ ಟಿಕೆಟ್ ತಪ್ಪಿಸಿದ್ರಿ. ಇನ್ನು ಎಷ್ಟು ಜನಕ್ಕೆ ನೀವು ಮೋಸ ಮಾಡೋರದಿರಿ? ಇನ್ನು ನಿಮ್ಮ ಬಿಜೆಪಿ ಪಕ್ಷ ಏನು ನಿಮ್ಮ ಮನೆಯಲ್ಲಿ ಏನು ಲಾಕ್ ಹಾಕಿ ಇಟ್ಕೊಂಡಿರ್ತೀರಾ? ಕಾರ್ಯಕರ್ತರು ಏನ್ ಮಾಡಬೇಕು? ಈ ಕಾರ್ಯಕರ್ತರು ಹಿಂದುಳಿದ ಅಲ್ಪಸಂಖ್ಯಾತರ ಯಾವುದೇ ನಾವು ವಿರೋಧಿಗಳಲ್ಲ. ನಾವು ಎಲ್ಲ ಜಾತಿಯ ಜನಾಂಗದ ಜೊತೆ, ಸರ್ವ ಜನಾಂಗದ ಜೊತೆ ನಾವು ಹೋರಾಟ ಮಾಡಿ ಗೆದ್ದು ಈ ಅಧಿಕಾರವನ್ನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷವನ್ನು ತರಬೇಕಂತ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗಳು. ಮತ್ತು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್.